ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರ ತಲೆಯಲ್ಲಿ ಒಂದು ಗೊಂದಲದ ಪ್ರಶ್ನೆ ಅಂತಂದರೆ, ಈ ಒಂದು ಒಳ ಮೀಸಲಾತಿ ಜಾರಿಯ ವರದಿ ಸಲ್ಲಿಕೆ ಯಾವಾಗ ಆಗುತ್ತೆ? ಕಾರಣ ಇಷ್ಟೇ, ಹಲವಾರು ಜನ ವೇಟ್ ಮಾಡ್ತಾ ಇರೋದಂಥದ್ದು ಹೊಸ ಅಧಿಸೂಚನೆಗಳಿಗಾಗಿ. ಸೊ ಸರ್ಕಾರ ಈಗ ಅದನ್ನು ತಡೆ ಹಿಡಿದಿದೆ. ಒಳ ಮೀಸಲಾತಿ ವರದಿ ಕಂಪ್ಲೀಟಾಗಿ ಜಾರಿಯಾಗಿ ಒಂದು ಏನು ಎಲ್ಲವೂ ಕೂಡ ಕಂಪ್ಲೀಟ್ ಪ್ರೊಸೆಸ್ ಆಗೋವರೆಗೂ ಯಾವುದೇ ಹೊಸ ನೇಮಕಾತಿ ಅಧಿಸೂಚನೆ ಮಾಡೋದಿಲ್ಲ ಅಂತ ಹೇಳಿದೆ. ಸೊ ಈ ಕಾರಣದಿಂದಾಗಿ ಎಲ್ಲರೂ ಕೂಡ ಈ ವಿಷಯದ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ನಾನು ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇವತ್ತು ಇನ್ನೊಂದು ಮುಖ್ಯವಾದಂಥ ಒಂದು ಅಪ್ಡೇಟ್ ಏನು ಅಂತಂದರೆ, ಒಳ ಮೀಸಲಾತಿಯ ಮಧ್ಯಂತರ ವರದಿ ಏನಿದೆ ರಿಪೋರ್ಟು ಇವತ್ತು ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ. ನಾಗಮೋಹನ್ ದಾಸ್ ಅವರ ಏನು ಕಮಿಟಿ ಇತ್ತು, ಸೊ ಒಂದು ಆ ಕಮಿಟಿ ಸಂಗ್ರಹಿಸಿರುವಂಥ ಒಟ್ಟು ಡಾಟಾ ಏನಿದೆ, ದತ್ತಾಂಶದ ಸಂಗ್ರಹಣೆ, ಹಾಗೆ ಏನೇನೆಲ್ಲ ಅವಲೋಕನ ಆಗಿದೆ, ಇಲ್ಲಿವರೆಗೆ ಏನೇನು ಪ್ರೊಸೆಸ್ ಆಗಿದೆ, ಸೊ ಈ ಒಂದು ವರದಿ ಸಲ್ಲಿಕೆಗೆ ಇನ್ನೆಷ್ಟು ಸಮಯ ತೆಗೆದುಕೊಳ್ಬೋದು, ಅಂತಿಮ ವರದಿಗೆ ಯಾವ ಯಾವ ಒಂದಿಷ್ಟು ಕಾರಣಗಳಿಂದ ವಿಳಂಬ ಆಗ್ತಾ ಇದೆ ಅನ್ನೋ ಎಲ್ಲ ಮಾಹಿತಿಯನ್ನು ಈ ಒಂದು ಮಧ್ಯಂತರ ವರದಿಯಲ್ಲಿ ಸಲ್ಲಿಕೆ ಮಾಡಲಾಗುತ್ತೆ. ಈ ಒಂದು ವರದಿ ಸಲ್ಲಿಕೆ ಆದ ಮೇಲೆ ತುಂಬ ಜನ ಕೇಳ್ತಾ ಇದ್ದಾರೆ, ಕೆಲವು ಒಂದಿಷ್ಟು ಕಮೆಂಟ್ ನೋಡಿದೆ, ಈ ವರದಿ ಸಲ್ಲಿಕೆ ಆದ ತಕ್ಷಣ ನೋಟಿಫಿಕೇಷನ್ಗೆ ಚಾಲನೆ ಸಿಕ್ಬಿಡುತ್ತಾ ಅಂತ. ನೋ, ಅದು ಸಾಧ್ಯ ಇಲ್ಲ. ಅದು ಹೆಂಗೆ? ಈ ಒಂದು ವರದಿ ಫೈನಲ್ ರಿಪೋರ್ಟ್ ಅಲ್ಲ, ಇದು ಜಸ್ಟ್ ಇಂಟರಿಮ್ ರಿಪೋರ್ಟ್, ಮಧ್ಯಂತರ ವರದಿ. ಅಂತಿಮ ಒಂದು ವರದಿ ಸಲ್ಲಿಕೆ ಆದ ನಂತರ ಆ ಒಂದು ಒಳ ಮೀಸಲಾತಿ ಪಬ್ಲಿಕ್ ಅಬ್ಜೆಕ್ಷನ್ಗೆ ಬಂದು ಅದಾದ ಮೇಲೆ ಅದು ಗೆಜೆಟಲ್ಲಿ ಎಲ್ಲ ಕೂಡ ಅನುಮೋದನೆ ಆದ ಮೇಲೆ ಫೈನಲಿ ಆ ಒಂದು ರೋಸ್ಟರ್ ಎಲ್ಲ ಚೇಂಜ್ ಮಾಡಿ ಮೀಸಲಾತಿ ಸರಿಯಾಗಿ ಅವರಿಗೆ ಹೊಂದಿಸಿ ಅದಾದ ಮೇಲೆ ನೇಮಕಾತಿ ಚಾಲನೆ. ಹತ್ರ ಇನ್ನೊಂದು ಅವರೇ ಹೇಳಿರುವಂಥ ಸರ್ಕಾರ ತುಂಬ ಕ್ವಿಕ್ಕಾಗಿ ಮಾಡ್ತಾ ಇದೆ, ಈಗ ತುಂಬ ಒತ್ತಡ ಇದೆ, ಒಂದು 3 ಮಂತ್ಸಲ್ಲಿ ಕ್ಲಿಯರ್ ಮಾಡ್ತೀವಿ ನಾವು ಈ ವಿಷಯವನ್ನು ಅಂತ ಹೇಳಿದೆ. ಕಾರಣ ಈಗ ಆಲ್ರೆಡಿ ಈ ವಿಷಯದ ಬಗ್ಗೆ ಸುಪ್ರೀಂ ಕೋರ್ಟ್ದು ಆರ್ಡರ್ ಕೂಡ ಇದೆ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರಗಳು ಕೂಡ ಅಲ್ಲೂ ಕೂಡ ಜಾರಿಗೊಳಿಸಿವೆ. ಹಾಗಾಗಿ ಈ ಬಳಿಕ ರಾಜ್ಯದಲ್ಲೂ ಕೂಡ ಇದು ಕ್ವಿಕ್ಕಾಗಿ ಆಗಬೇಕು ಅನ್ನೋ ಒಂದು ಒತ್ತಡ ಹಲವಾರು ಸಂಘಟನೆ ಆ್ಯಂಡ್ ರಾಜಕೀಯ ಸಚಿವರುಗಳು ಕೂಡ ಶಾಸಕರಿಂದ ಕೂಡ ಆಗ್ತಾ ಇದೆ. ಸೊ ಅದ ಕಾರಣಕ್ಕೆ ತುಂಬ ಪ್ರೋಸೆಸ್ ಫಾಸ್ಟಾಗಿ ಆಗುತ್ತೆ, ಅದ್ರ ಬಗ್ಗೆ ಏನೂ ಹೆಚ್ಚು ವರಿ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಬಟ್ ಒಳ ಮೀಸಲಾತಿಯ ವರದಿ ಜಾರಿಯಾದಂಥ ಬೆನ್ನಲ್ಲೇ ಅಧಿಸೂಚನೆಗಳು ಶುರುವಾಗುತ್ತೆ. ಒಟ್ಟಿನಲ್ಲಿ ಈ ವರ್ಷ ಕಂಪ್ಲೀಟಾಗಿ ಹೊಸ ನೋಟಿಫಿಕೇಷನ್ಗಳ ಸುರಿಮಳೆ ಇದೆ, ಅದಂತೂ ಶೋರ್. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ, because ಇದು 30 ವರ್ಷಗಳ ಒಂದು ಸಮುದಾಯದ ಹೋರಾಟ. ಆ ಒಂದು ಸಮುದಾಯ ತುಂಬ ಶ್ರಮಪಟ್ಟು ಈ ಹೋರಾಟವನ್ನು ರೂಪಿಸ್ಕೊಂಡು ಬಂದು ಇಲ್ಲಿವರೆಗೂ ತಂದಿದೆ. ಆದ ಕಾರಣ ಅವರ ಒಂದು ಶ್ರಮಕ್ಕೂ ಕೂಡ ಇಲ್ಲಿ ಸರ್ಕಾರ ಗೌರವಿಸ್ತಾ ಇದೆ. ಅವರು ಈ ಹಿಂದೆಯಿಂದ ಕೂಡ ತುಂಬ ಸರ್ಕಾರಗಳು ಬಂದಾಗ ಕೂಡ ಹೋರಾಟ ನಡೆದಿತ್ತು ಆ್ಯಂಡ್ ಸುಪ್ರೀಂ ಕೋರ್ಟ್ದು ಆದೇಶ ಕೂಡ ಆಗಿದೆ. ಅದಾದ ಮೇಲೆ ಈಗ ಸರ್ಕಾರ ಎಚ್ಚೆತ್ತುಕೊಂಡು ವರದಿಗೆ ಚಾಲನೆಯನ್ನು ಕೊಟ್ಟಿದೆ. ಆದಷ್ಟು ಬೇಗನೆ ಇದು ಕಂಪ್ಲೀಟ್ ಮಾಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಯಾಕಂದರೆ ತುಂಬ ಕ್ವಿಕ್ಕಾಗಿ ಪ್ರೊಸೆಸ್ ಆಗ್ತಾ ಇದೆ. ಒಂದು ಸರ್ಕಾರದ ಸಚಿವರುಗಳಿಂದಲೇ ಒತ್ತಡ ಇದೆ. ಇನ್ ಕೇಸ್ ರಾಜೀನಾಮೆ ಕೊಡೋದಕ್ಕೂ ಕೂಡ ನಾವು ನಿರ್ಧಾರ ಮಾಡಿದ್ದೀವಿ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬಂದಿತ್ತು ಕೆಲವರು ಸಚಿವರು, ಪರಿಶಿಷ್ಟ ಜಾತಿಯ ಶಾಸಕರು ಮತ್ತು ಸಚಿವರಿಂದ. ಆದ ಕಾರಣ ಸರ್ಕಾರ ಒಂದಿಷ್ಟು ಕ್ವಿಕ್ಕಾಗಿ ಎಚ್ಚೆತ್ತುಕೊಂಡಿದೆ. ಹಾಗೆ ಈ ಒಂದು ವರದಿ ಸಲ್ಲಿಕೆ ಇದೆಲ್ಲ ಪ್ರೊಸೆಸ್ ಆದಮೇಲೆ ಯಾವ್ಯಾವ ಇಲಾಖೆಗಳದ್ದು ಆರ್ಥಿಕ ಇಲಾಖೆಗೆ ಆಲ್ರೆಡಿ ಹಿಂದೆ ಅನುಮೋದನೆ ಕೊಟ್ಟುಬಿಟ್ಟಿದೆ, ಅದೆಲ್ಲವೂ ಕೂಡ ನೇರವಾಗಿ ಅಧಿಸೂಚನೆಗೆ ಬರಲಿದೆ, ಅದರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಹಾಗಾಗಿ ನೀವು ಈ ವಿಷಯದ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡುವಂಥ ಅವಶ್ಯಕತೆ ಇಲ್ಲ. Because ಅದು ಸರ್ಕಾರ ಮತ್ತು ಕಮಿಟಿ ಏನು ಶಿಫಾರಸು ಮಾಡಿದೆ, ಏನು ರಚನೆ ಇದೆ, ಅವರೆಲ್ಲ ಈ ವಿಷಯವನ್ನು ತುಂಬ ವೇಗವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಅಧಿಸೂಚನೆ ಹೊಸದಾಗಿ ಆಗ್ತಕ್ಕಂಥದ್ದಕ್ಕೆ ಕೆಲವೊಂದಿಷ್ಟು ಇಲಾಖೆಗಳದ್ದು ಮಾಹಿತಿ ಏನೇನಿದೆ, ಯಾವ್ಯಾವ ಇಲಾಖೆದು ಒಟ್ಟು ಎಷ್ಟು ಹುದ್ದೆಗಳು ಮತ್ತು ಏನೇನೆಲ್ಲ ಆಗಬಹುದು ಅನ್ನೋದೆಲ್ಲ ಒಂದು ಮಾಹಿತಿ ಸಂಗ್ರಹಣೆ ಇದೆ. ಸೊ ಅದರ ಬಗ್ಗೆ ಕೂಡ ನಾನು ಕಂಪ್ಲೀಟ್ ಆದಂಥ ಒಂದು ಇನ್ಫಾರ್ಮೇಷನನ್ನು ತಿಳಿಸ್ತೀನಿ. ಕಾರಣ ತುಂಬ ಜನ ಕೇಳಿದ್ರಿ ಇದ್ರ ಬಗ್ಗೆ, ಅಪ್ಕಮಿಂಗ್ ನೋಟಿಫಿಕೇಷನ್ಸ್ ಸ್ವಲ್ಪ ಕಂಪ್ಲೀಟ್ ಆದಂಥ ಮಾಹಿತಿ ಬೇಕು. Because ಈಗ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ ಕೆಲವರು ಒಂದು ಹುದ್ದೆಗೆ, ಕೆಲವರು ಒಂದು ಹುದ್ದೆಗೆ, ಲೈಕ್ SD FD ಆಗಿರ್ಬೋದು, excise sub inspector, civil PSI, PC. So ಅದು ಎಲ್ಲೆಲ್ಲ ಎಷ್ಟು ಹುದ್ದೆ ಆ್ಯಂಡ್ ಯಾವ್ಯಾವ ಇಲಾಖೆದು ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಅನ್ನೋದು ಗೊತ್ತಾಗ್ಬಿಟ್ರೆ ನಿಮಗೂ ಕೂಡ ಒಂದು ಸಿಂಪಲ್ಲಾಗಿ ಒಂದು ಪ್ರಿಪ್ರೇಷನ್ ಮಾಡೋದಕ್ಕೆ ಐಡಿಯಾ ಸಿಗುತ್ತೆ. ಆದ ಕಾರಣ ನಾನು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ತೀನಿ. ಸೊ ಏನೇ ಗೊಂದಲ, ಯಾವುದೇ ರೀತಿಯಾದಂಥ ಸಂಶಯಗಳಿದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಯಾವುದೇ ವಿಚಾರದ ಬಗ್ಗೆ ಇರಲಿ. ಸೊ ಅದರ ಬಗ್ಗೆ ನಾನು ಖಂಡಿತವಾಗಿ ಆದಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ಒದಗಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲ ಇನ್ನೂ ಏನಾದರೂ ಸಲಹೆ ಸೂಚನೆಗಳಿದ್ದರೂ ಕೂಡ ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಮಾಡಿ, ಅದಕ್ಕೂ ಕೂಡ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.